ತೀರ್ಮಾನ ಆದರೆ ನಮ್ಮ ಮಕ್ಕಳಿಗೆ ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ, ಮತ್ತಿತರ ಕ್ಷೇತ್ರಗಳಲ್ಲಿ ಸೌಲಭ್ಯಗಳು ದೊರೆಯಲಿಕ್ಕೆ ಸಾಧ್ಯ ಇದೆ. ಈಗ ತಾನೇ ಸಂಜಯ್ ಮಾಕಾಳ್ ಅವರು ತಿಳಿಸಿದ ಹಾಗೆ ಜೈನ ಧರ್ಮ, ಬೌದ್ಧ ಧರ್ಮ, ಇಸ್ಲಾಂ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಸಿಖ್ ಧರ್ಮ ಇವುಗಳ ಹಾಗೆ ಲಿಂಗಾಯತವೂ ಕೂಡ ಒಂದು ಧರ್ಮ. ಅದು ಹಿಂದೂ ಧರ್ಮದ ವ್ಯಾಪ್ತಿಯಲ್ಲಿ ಬರುವಂಥದ್ದು ಅಲ್ಲ. ವಿಷಾದದ ಸಂಗತಿ ಅಂತಂದರೆ ನಮ್ಮ ಜನನೇ ನೀವು ಯಾರು ಅಂತಂದರೆ ಹಿಂದೂಗಳು ಅಂತ ಹೇಳ್ಕೊಳ್ತಾರೆ. ಖಂಡಿತ ಹಿಂದೂ ಒಂದು ಧರ್ಮ ಅಂತಾನೆ ಅಲ್ಲ ಅಂತ ಅನೇಕರು ಪ್ರತಿಪಾದನೆ ಮಾಡಿರೋದು ನಿಮ್ಮ ಗಮನಕ್ಕೆ ಬಂದಿರಬೇಕು. ಮಾತಾಡಬಾರ್ದು ಯಾರು, ದಯವಿಟ್ಟು ಯಾರು ಮಾತಾಡಬಾರ್ದು, ಎದ್ದು ಓಡಾಡ್ತಾರೆ. ಮಾತಾಡೋದಾದ್ರೆ ನಾವು ನಿಲ್ಲಿಸ್ಬಿಡ್ತೇವೆ, ನಾವು ನಿಲ್ಲಿಸ್ಬಿಡ್ತೇವೆ. ಮಾತಾಡೋದಾದ್ರೆ ಮಾತಾಡೋ ಅಗತ್ಯ ಇಲ್ಲ. ನಮ್ಮಲ್ಲಿ ಒಬ್ಬರು ಮಾತಾಡ್ತಾರೆ ಅಂತಂದ್ರೆ ಉಳಿದಂಥವ್ರು ಮೌನವಾಗಿ ಕೇಳುವಂಥ ಮನಸ್ಥಿತಿಯನ್ನು ಕಾಪಾಡ್ಬಿಟ್ಟಿದ್ದಾರೆ. ಹಾಗಾಗಿ ನಮ್ಮ ಸಂಘಟನೆ ವಿಘಟನೆ ಆಗ್ತಾ ಇದೆ. ಈಗಾಗಲೇ ಜನಗಣತಿಯಲ್ಲಿ 60,000 60 ಲಕ್ಷ ಮೇಲೆ ಲಿಂಗಾಯತರು ಹೋಗಿಲ್ಲ. ಈಗಲೂ ನಾವು ಸಂಘಟಿತರಾಗದೇ ಇದ್ದರೆ ನೀವೇನು 3 ಕೋಟಿ 4 ಕೋಟಿ ಅಂತ ಹೇಳ್ತಿರಲ್ಲ, ಅದು 30 ಲಕ್ಷಕ್ಕೆ ಇಳಿಯುವಂಥ ಸಾಧ್ಯತೆ ಇದೆ ಅನ್ನೋದನ್ನು ನೀವು ಮರಿಬಾರ್ದು. ಹಾಗಾಗಿ ಮುಂದಿನ ಜನಗಣತಿಯಲ್ಲಿ ಈಗ ತಾನೇ ಇಲ್ಲಿ ಹೇಳಿದ ಹಾಗೆ ಸ್ಪಷ್ಟವಾಗಿ ಧರ್ಮದ ಕಾಲಮಿನಲ್ಲಿ ಲಿಂಗಾಯತ ಅಂತ ನಮೂದಿಸಬೇಕೇ ಹೊರತಾಗಿ ಮತ್ತೆ ಅಲ್ಲಿ ಹಿಂದೂ ಲಿಂಗಾಯತ, ವೀರಶೈವ ಲಿಂಗಾಯತ ಅಂತ ಬೇಡ. ನೀವೆಲ್ಲರೂ ಕೂಡ ಸ್ಪಷ್ಟವಾಗಿ ಲಿಂಗಾಯತ ಅಂತಾನೆ ಅದನ್ನು ಬರೀಬೇಕು, ಅಥವಾ ಅವ್ರು ಬರ್ಕೊಳ್ಳದೆ ಇದ್ದರೆ ಒತ್ತಾಯ ಮಾಡಿ ಬರೆಸ್ಬೇಕು. ಎರಡನೇದು, ಜಾತಿಯ ಕಾಲಂನಲ್ಲಿ ನಿಮ್ಮ ನಿಮ್ಮ ಜಾತಿಗಳು ಯಾವುವು ಅವುಗಳನ್ನು ಅದರಲ್ಲಿ ಬಳಸಬೇಕು. ಈಗಾಗಲೇ ನಮ್ಮ ನಿರೂಪಕರು ಹೇಳಿದ ಹಾಗೆ ಅಖಿಲ ಭಾರತ ವೀರಶೈವ ಮಹಾಸಭೆ ಈ ಹಿಂದೆ 2023ರಲ್ಲಿ ಒಂದು ಹೇಳಿಕೆಯನ್ನು ಬೆಂಗಳೂರು, ಧಾರವಾಡ, ದಾವಣಗೆರೆಯಲ್ಲಿ ಕೊಟ್ಟಿತ್ತು, ನಾವು ಹಿಂದೂಗಳಲ್ಲ ಅಂತ. ಅಷ್ಟೇ ಅಲ್ಲ, ಬಸವಣ್ಣ ನಮ್ಮ ಧರ್ಮ ಗುರು ಅಂತ ಅವ್ರ ಹೇಳಿಕೆಯನ್ನು ಕೊಟ್ಟಿದ್ರು. ಆದರೆ ಇನ್ನೂ ಕೂಡ ಹಿಂದೂ ಲಿಂಗಾಯತ ಅಂತ ಹೇಳೋದನ್ನು ಮರ್ತಿರ್ಲಿಲ್ಲ. ನಿನ್ನೆ ಅವ್ರು ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ನೀವು ಗಮನಿಸಿರ್ಬೇಕು. ಈಗ ಅವ್ರು ಹೇಳಿದ ಹಾಗೆ ನಾ ಮುಂದೆ ಬರುವಂಥ ಜನಗಣತಿಯಲ್ಲಿ ನೀವು ಲಿಂಗಾಯತ ಅಂತಾದರೂ ಬಳಸ್ಬೋದು, ವೀರಶೈವ ಅಂತಾದರೂ ಬಳಸ್ಬೋದು, ನಿಮ್ಮ ಒಳಪಂಗಡಗಳನ್ನು ಜಾತಿಯ ಕಾಲಂನಲ್ಲಿ ಬಳಸ್ಬೋದು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ನೀವೆಲ್ಲರೂ ಕೂಡ ಒಂದು ಪ್ರತಿಜ್ಞೆಯನ್ನು ಮಾಡಬೇಕು. ನಾವು ಅಷ್ಟೇ ಅಲ್ಲ, ನಮ್ಮ ಸುತ್ತಮುತ್ತ ಇರುವಂಥವ್ರಿಗೆ, ಒಳಪಂಗಡದವ್ರು ಯಾರೇ ಇರಲಿ, ಅವ್ರಿಗೆ ಹೇಳಿ ಲಿಂಗಾಯತ ಅಂತಲೇ ಬರೆಸಿದ್ರೆ ಮುಂದೆ ಎಲ್ಲ ಸೌಲಭ್ಯಗಳನ್ನು ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದ್ರೆ ಇಂಥ ಅನೇಕ ಸಭೆಗಳು ನಡೆದರೂ ಕೂಡ ಅದು ಹೊಳೆಯಲ್ಲಿ ಹುಣಸೆ ಹಣ್ಣನ್ನು ಕದಡಿದ ಹಾಗೆ ಆಗುತ್ತೆ ಅನ್ನುವಂಥ ಎಚ್ಚರಿಕೆ ನಮ್ಮೆಲ್ಲರಿಗೂ ಇರಬೇಕು. ಒಡೆದು ಆಳುವ ನೀತಿಯ ಬಗ್ಗೆ ಸಂಜಯ್ ಮಾಪಾಳವರು ಹೇಳಿ, ಬ್ರಿಟಿಷ್ ಒಡೆದಾಡಲಿಲ್ಲ, ವೈದಿಕ ಪರಂಪರೆ ಮೊದಲಿನಿಂದಲೇ ಇಲ್ಲಿ ಒಡೆದಾಳುವಂಥ ನೀತಿಯನ್ನ ಪ್ರಾರಂಭ ಮಾಡಿತ್ತು, ಇವತ್ತು ಕೂಡ ಅದು ನಿಂತಿಲ್ಲ ಅನ್ನೋದನ್ನ ಸೂಚ್ಯವಾಗಿ ಹೇಳಿದ್ರು. ಈಗ ಒಡೆದಾಳುವ ನೀತಿಗೆ ಬ್ರಿಟಿಷರು ಬೇಕಾಗಿಲ್ಲ, ಬ್ರಾಹ್ಮಣರು ಬೇಕಾಗಿಲ್ಲ, ನಮಗೆ ನಾವೇ ಒಡೆದಾಡ್ಕೊಳ್ತಾ ಇದ್ದೀವಿ. ನಾವು ಸಂಘಟಿತರಾಗದೇ ಇದ್ದರೆ ಸಮಾಜ ಇನ್ನಷ್ಟು ಛಿದ್ರ ಛಿದ್ರವಾಗಿ ಯಾವ ಸೌಲಭ್ಯಗಳನ್ನು ನಾವು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಇದು ನಮ್ಮ ಎಲ್ಲ ಒಳಪಂಗಡದ ಜನರಿಗೂ ಕೂಡ ಅರ್ಥ ಆಗಬೇಕು. ಒಳಪಂಗಡಗಳಿಗೆ ವಿಶೇಷವಾದಂಥ ಸೌಲಭ್ಯಗಳು ಲಿಂಗಾಯತ ಅಂತ ಬರ್ಸಿದ ತಕ್ಷಣ ಕಡಿಮೆ ಆಗ್ತವಂತ ಯಾರು ಭಾವನೆ ಮಾಡ್ಕೊಳ್ಬೇಕಾಗಿಲ್ಲ. ಇದುವರೆಗೂ ಲಿಂಗಾಯತ ಕುಂಬಾರ ಇದ್ರೆ ಅವ್ರಿಗೆ ಏನು ಸೌಲಭ್ಯ ಇದೆಯೋ ಅದು ಖಂಡಿತ ಸಿಗುತ್ತೆ. ನಾವು ಇದನ್ನ ಅನೇಕ ವಕೀಲರ ಹತ್ರ ಮಾತನಾಡಿದ್ದೀವಿ, ಕಾನೂನು ತಜ್ಞರ ಹತ್ರ ಮಾತನಾಡಿದ್ದೀವಿ. ಅವರ ಸೌಲಭ್ಯಗಳು ಏನೂ ಕೊರತೆ ಆಗೋಲ್ಲ. ಆದರೆ ತಪ್ಪು ಕಲ್ಪನೆಯನ್ನು ಕೂಡ ಸಮಾಜದಲ್ಲಿ ಬಿತ್ತಾ ಇದ್ದಾರೆ. ನೋಡಿ, ನೀವೇನಾದರೂ ಹೀಗೆ ಬರೆಸ್ಬಿಟ್ರೆ ಈಗ ನಿಮಗೆ ಸಿಗುವಂಥ ಸೌಲಭ್ಯ ಸಿಗೋದಿಲ್ಲ, ನಾಳೆ ನಿಮ್ಮ ಮಕ್ಕಳಿಗೆ ಅನ್ಯಾಯ ಆಗುತ್ತೆ. ನಾವು ಯಾವಾಗಲೂ ಕೂಡ ಇನ್ನೊಬ್ಬರ ಚಾಡಿ ಮಾತುಗಳಿಗೆ ಬೇಗ ಕಿವಿ ಕೊಡ್ತೇವೆ. ಎಂದೂ ಕೂಡ ಹಾಗೆ ಚಾಡಿ ಮಾತುಗಳಿಗೆ ಕಿವಿ ಕೊಡದೆ ಯಾವ ತಜ್ಞರು ಹೇಳಿದ್ದಾರೆ ಅನ್ನೋದನ್ನು ಗಮನದಲ್ಲಿ ಇಟ್ಕೊಂಡು ವಾಸ್ತವ ಸ್ಥಿತಿಯ ಕಡೆ ನಾವು ಹೆಚ್ಚು ಒಲವನ್ನು ತೋರಿಸ್ಬೇಕು ಅಂತ ಸೂಚಿಸಲಿಕ್ಕೆ ಇಷ್ಟಪಡ್ತೇವೆ. ಈ ಹಿನ್ನೆಲೆಯಲ್ಲೇ ಲಿಂಗಾಯತ ಒಕ್ಕೂಟ ಮಹಾಸಭೆ ಈ ವರ್ಷ ಒಂದು ವಿಶೇಷವಾದಂಥ ಅಭಿಯಾನವನ್ನು ಹಮ್ಮಿಕೊಂಡಿದೆ, ಬಸವ ಸಂಸ್ಕೃತಿ ಅಭಿಯಾನ ಅಂತ. ಅದು ಸೆಪ್ಟೆಂಬರ್ 1ರಿಂದ ಅಕ್ಟೋಬರ್ 5ರವರೆಗೂ ನಡೆಯಲಿದೆ.
ಸೆಪ್ಟೆಂಬರ್ 1 ಬಸವಣ್ಣವರ ಜನ್ಮ ಸ್ಥಳವಾದಂಥ ಬಸವನ ಬಾಗೇವಾಡಿಯಲ್ಲಿ ಪ್ರಾರಂಭ ಆಗುತ್ತೆ. ಅದರ ಸಮಾರೋಪ ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ, ಅದು ಕೂಡ ಅರಮನೆಯ ಮೈದಾನದಲ್ಲಿ 5ನೇ ತಾರೀಕು ನಡೆಯಲಿದೆ. ನಮ್ಮ ಎಲ್ಲ ಕರಪತ್ರಗಳಲ್ಲಿ ಸ್ಪಷ್ಟವಾಗಿ ಸೂಚನೆ ಈಗಾಗಲೇ ಕೊಟ್ಟಾಗಿದೆ. ನಿಮ್ಮ ಮುಂದಿನ ಜನಗಣತಿಯಲ್ಲಿ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಅಂತ ಬರಸ್ರಿ, ಜಾತಿಯ ಕಾಲಂನಲ್ಲಿ ನಿಮ್ಮ ಉಪಪಂಗಡಗಳನ್ನು ಬರಸ್ರಿ ಅಂತ. ಇದು ಬಹುಶಃ 30 ಜಿಲ್ಲೆಗಳಲ್ಲೂ ಕೂಡ ಇದು ಮತ್ತೆ ಪ್ರತಿಧ್ವನಿ ಆಗ್ತಾ ಹೋಗುತ್ತೆ. ನಾವು ಎಷ್ಟೇ ಹೇಳ್ತಾ ಹೋದರೂ ನೀವು ಬದಲಾವಣೆ ಆಗದೇ ಇದ್ದರೆ ಅದು ವ್ಯರ್ಥ ಸಾಹಸ ಆಗುತ್ತೆ. ವ್ಯರ್ಥ ಸಾಹಸ ಆಗಬಾರ್ದು ಅಂತಂದರೆ ನಮ್ಮ ಜನ ಎಲ್ಲರೂ ಒಂದಾಗಿ ಈಗೇನು ತೀರ್ಮಾನ ಆಯಿತೋ ಈ ತೀರ್ಮಾನದಂತೆ ನಡ್ಕೊಳ್ಳುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ವಿಷಾದದ ಸಂಗತಿ ಅಂತಂದ್ರೆ ಅವ್ರು ಹೇಳಿ ಇಲ್ಲಿ ಎಷ್ಟು ಜನ ನಮ್ಮ ಯುವ ಪೀಳಿಗೆ ಇದೆ ಅಂತ. ವಯೋವೃದ್ಧರು, ನಿವೃತ್ತರಾದಂಥವರು, ಮನೆಯಲ್ಲಿ ಏನು ಕೆಲಸ ಇಲ್ಲದೆ ಇರುವಂಥವ್ರೇ ನಾವು ಹೆಚ್ಚು ಸೇರ್ಕೊಂಡಿದ್ದೀವಿ ಅನ್ನುವಂಥ ಅಭಿಪ್ರಾಯ ಬಂತವ್ರಿಗೆ. ನಾವು ಹಿರಿಯರನ್ನು ಖಂಡಿತ ಉಪೇಕ್ಷೆ ಮಾಡೋ ಹಾಗಿಲ್ಲ. ಆದರೆ ಹಿರಿಯರಿಗೆ ನಾವು ಹೇಳುವಂಥ ಕಿವಿ ಮಾತು, ನೀವು ಬರೋದ್ರ ಜೊತೆಗೆ ನಿಮ್ಮ ಮಕ್ಕಳನ್ನು ಕೂಡ ಕರ್ಕೊಂಡು ಬರುವಂಥ ಪ್ರಯತ್ನ ಮಾಡಬೇಕು. ಇಂಥದ್ದೊಂದು ಸಭೆ ನಗರದಲ್ಲಿ ನಡೀತಾ ಇದೆ ಅಂದರೆ ನಾವೇನು ಭಾವಿಸಿದ್ವಿ ಅಂತಂದರೆ ಸುಮಾರು ಒಂದು 7-8 ಸಾವಿರ ಜನ ಸೇರ್ತಾರೆ ಅನ್ನೋ ಅಂತ ಅಂದ್ಕೊಂಡಿದ್ವಿ ನಾವು ಕೂಡ. ಆದರೆ ಇಲ್ಲಿ ನೋಡಿದ್ರೆ ಒಂದು 500 ಜನ ಇದು ಇರ್ಬೋದು ಅಷ್ಟೇ. ಅಂದರೆ ನಮಗೆ ನಮ್ಮ ಧರ್ಮದ ಬಗ್ಗೆ ನಿಜವಾದಂಥ ಅರಿವು ಇನ್ನೂ ಮೂಡಿಲ್ಲ ಅಂತ ಅರ್ಥ ಆಗುತ್ತೆ. ನೀವು ಯಾರು ಅಂತಂದ್ರೆ ಈಗಲೂ ಹಿಂದೂಗಳು ಅಂತ ಹೇಳುವಂಥವ್ರು ಇದ್ದಾರೆ. ನಿಮ್ಮ ಧರ್ಮ ಯಾವುದು ಅಂತಂದರೆ ಹಿಂದೂ ಧರ್ಮ ಅನ್ನೋರು ಅಂತ ಇದ್ದಾರೆ. ನಿಮ್ಮ ಧರ್ಮದ ಲಾಂಛನ ಯಾವುದು ಅಂತಂದ್ರೆ ತಿರುಪತಿನೋ ಧರ್ಮಸ್ಥಳನೋ ಅಂತ ಹೇಳೋರಿದ್ದಾರೆ. ನೀವು ಸ್ಪಷ್ಟವಾಗಿ ಹೇಳಬೇಕು, ನಮ್ಮ ಧರ್ಮ ಲಿಂಗಾಯತ ಧರ್ಮ, ನಮ್ಮ ಧರ್ಮದ ಗುರು ಬಸವಣ್ಣ, ನಮ್ಮ ಧರ್ಮದ ಲಾಂಛನ ಇಷ್ಟಲಿಂಗ, ನಮ್ಮ ಧರ್ಮದ ನೀತಿ ಸಂಹಿತೆಗಳು ಆ ಕಡೆ ಕಳಿಸಪ್ಪ. ನಮ್ಮ ಧರ್ಮದ ನೀತಿ ಸಂಹಿತೆ ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲಗಳು. ಈ ಎಚ್ಚರ ಬಂತು ಅಂತಂದರೆ ಬಹುಶಃ ಸಂಘಟನೆಗೆ ಒಂದು ಶಕ್ತಿ ಬಂತು. ಈ ಎಚ್ಚರ ಬರದೇ ಇದ್ದರೆ ಸುಮ್ಮನೆ ನಾವು ಮಾತನಾಡಿದ್ವಿ, ಬೇರೆಯವರು ಮಾತನಾಡಿದ್ರಿ, ಕಾಲ ವ್ಯಯ ಆಗಿ ಹೋಗುತ್ತೆ. ಹಾಗೆ ಕಾಲ ವ್ಯಯವಾಗಬಾರ್ದು ಅನ್ನುವಂಥ ಸೂಚನೆಯನ್ನು ನೀಡ್ತಾ ಇನ್ನು ಹೆಚ್ಚು ನಾವು ಮಾತನ್ನು ಆಡ್ಲಿಕ್ಕೆ ಹೋಗಲ್ಲ. ಹೇಳಬಹುದಾದಂಥ ಎಲ್ಲ ಮಾತುಗಳನ್ನು ಬಹಳ ಸಂಕ್ಷಿಪ್ತವಾಗಿ ಸಂಜಯ್ ಮಾಕಾಳ್ ಅವರು ದಾಖಲೆಯ ಸಮೇತ ಹೇಳಿದ್ದಾರೆ. ಉಚ್ಚ ನ್ಯಾಯಾಲಯ ಏನು ತೀರ್ಮಾನ ಕೊಟ್ಟಿದೆ, ನ್ಯಾಯಾಧೀಶರು ಏನು ಹೇಳಿದ್ದಾರೆ, ಅವುಗಳನ್ನು ನಾವು ಸಂಜಯ್ ಅವರು ಹೇಳುವಂಥದ್ದು ಒಂದು ಲೇಖನದ ರೂಪದಲ್ಲಿ ಈಗ ತಯಾರು ಮಾಡಿ ನಮ್ಮ ಅಭಿಯಾನ ಪ್ರಾರಂಭ ಆಗೋದ್ರೊಳಗಾಗಿ ನೀವು ಕೊಟ್ಟರೆ ಮತ್ತದನ್ನು ನಾವು ಸಂಕ್ಷಿಪ್ತಗೊಳಿಸಿ ಒಂದು ಕರಪತ್ರವನ್ನೇ ಹೊರಡಿಸ್ತೇವೆ. ಆ ಕರಪತ್ರವನ್ನು ಎಲ್ಲ ಕಡೆಯೂ ಮುಟ್ಟಿಸ್ತಾ ಬಹಳ ಬೇಗ ಜನರ ಮನಸ್ಸನ್ನು ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಅವರು ಆದಷ್ಟು ಒಂದೆರಡು ದಿನಗಳಲ್ಲೇ ಸಂಕ್ಷಿಪ್ತವಾಗಿ ಬರೋದು, ದೀರ್ಘ ದೀರ್ಘ ಆಗಬಾರ್ದು. ಅಲ್ಲಿ ಏನೇನು ನೀವು ದಾಖಲೆಗಳನ್ನು ಇಲ್ಲಿ ಹೇಳಿದ್ರಲ್ಲ, ಆ ದಾಖಲೆಯ ನಂಬರ್ ಹಾಕಿ ಕೊಟ್ಬಿಟ್ರೆ ಅದು ಹೆಚ್ಚು ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಆ ಕೆಲಸವನ್ನು ಅವ್ರು ಮಾಡಬೇಕು ಅಂತ ಹೇಳ್ತಾ ನಾವಿನ್ನು ಹೆಚ್ಚು ಮಾತನಾಡಲಿಕ್ಕೆ ಹೋಗೋದಿಲ್ಲ. ನಾವು ಮತ್ತೆ ಮುಂದೆ ಪ್ರಯಾಣ ಮಾಡಬೇಕಾಗಿರೋದ್ರಿಂದ ಇಂಥ ಒಂದು ಅಪರೂಪದ ಸಭೆಯನ್ನು ಮಾಡ್ತೇವೆ, ತಾವು ಬರಲೇಬೇಕು ಅಂತ ಅಧ್ಯಕ್ಷರು ನಾಲ್ಕಾರು ಸಾರಿ ಫೋನ್ ಮಾಡಿದರು. ಮತ್ತೆ ನಾವು ಹೊರ ಗೋವಾದಿಂದ ಬರುವಾಗಲ್ವ, ಗೋವಾದಿಂದ ಬರುವಾಗ ಮಾರ್ಗ ಮಧ್ಯದಲ್ಲೇ ನಮ್ಮನ್ನು ಕಂಡು ಆಹ್ವಾನಿಸಿದ್ರು. ನಾವು ಇವತ್ತಿಗೂ ಕೂಡ ಇವತ್ತು ಬರೋ ಹಾಗಿರಲಿಲ್ಲ, ಅದು ಒಪ್ಪಿದ್ದೇವೆ ಅನ್ನೋ ಕಾರಣಕ್ಕೆ ತಪ್ಪಿಸ್ಕೊಳ್ಬಾರ್ದು ಅಂತ ಬಂದಿದ್ದೇವೆ. ನಾವು ನಿಮಗೆಲ್ಲರಿಗೂ ಹೇಳುವಂಥದ್ದು, ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕು ಅಂದರೆ ಮುಂದಿನ ಜನಗಣತಿಯಲ್ಲಿ ಇದುವರೆಗೂ ಈ ಸಭೆಯಲ್ಲಿ ಏನು ನಿರ್ಣಯ ಆಯಿತೋ ಆ ನಿರ್ಣಯವನ್ನು ಚಾಚು ತಪ್ಪದೆ ನಾವು ಪಾಲಿಸ್ತೇವೆ, ನಮ್ಮ ಸುತ್ತಮುತ್ತ ಇರುವಂಥವ್ರು ಪಾಲಿಸುವ ಹಾಗೆ ಮಾಡ್ತೇವೆ ಅನ್ನುವಂಥ ಸಂಕಲ್ಪ ನೀವು ಮಾಡಿದರೆ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅಂತ ಹೇಳಿ ಮತ್ತೊಮ್ಮೆ ಈ ಸಭೆಯನ್ನು ಏರ್ಪಡಿಸಿದಂಥ ಪ್ರತಿಯೊಬ್ಬರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ, ನಿಮ್ಮ ಕಾರ್ಯಕ್ರಮ ಕಾಲಕ್ಕೆ ಸರಿಯಾಗಿ ಪ್ರಾರಂಭ ಆಗಬೇಕು. ಆದರೆ ನಮಗೆ ಅಧ್ಯಕ್ಷ ಫೋನ್ ಮಾಡಿದ್ರು, ಸ್ವಾಮೀಜಿ ಒಂದು 15 ನಿಮಿಷ ತಡವಾಗಿ ಬರಬೇಕು. ಬಂದ ಮೇಲೆ ಕೂಡ ನೀವು ಹಾರ ಹಾಕೋದು ಇದರಲ್ಲೇ ಸುಮಾರು ವೇಳೆ ವೇಸ್ಟ್ ಮಾಡಿಬಿಡ್ತೀರಿ. ಹಾರ ಸುಮ್ಮನೆ ಅವರಷ್ಟಕ್ಕೆ ನೀವು ಹಾಕ್ಯಂತ ಹೋದ್ರಾತು, ಅವನು ಯಾರನ್ನೋ ಅಲ್ಲಿ ಕೂತಿರ್ತಾನೆ, ಅವ್ನು ಬಂದು ಹಾರ ಹಾಕ್ಬೇಕು ಅಂತಾರೆ, ಅವ್ನು ಬರೋದಕ್ಕೆ ಎಷ್ಟು ಟೈಮ್ ಆಗುತ್ತೆ. ಕಾಲ ನಮಗಾಗಿ ಕಾಯೋದಿಲ್ಲ, ನಾವೆಲ್ಲರೂ ಕಾಲದ ಅಧೀನ. ಆ ಕಾಲವನ್ನು ಯಾರು ಸರಿಯಾಗಿ ಪರಿಪಾಲನೆ ಮಾಡ್ತಾರೋ ಅವರ ಜೀವನದಲ್ಲಿ ಯಶಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ಸೋಲ್ತಾರೆ ಅನ್ನೋದನ್ನು ಸೂಚ್ಯವಾಗಿ ಹೇಳ್ತಾ ನಮ್ಮ ಮಾತುಗಳನ್ನು ಮುಕ್ತಾಯ ಮಾಡ್ತಾರೆ.
ಸರ್, ಲಿಂಗಾಯತ್ ಇಂಡಿಪೆಂಡೆಂಟ್ ರಿಲಿಜನ್ ನಾವು ಬರ್ದಿದ್ದೆ ನೀವು ಆಸ್ಟ್ರೇಲಿಯಾದಲ್ಲಿ ಬಿಡುಗಡೆ ಮಾಡಿ.